Lebanon ನ Hezbollah ಉಗ್ರರು ಬಳಸಿದಂತಹ ಪೇಜರ್ಗಳು ಸ್ಫೋಟಗೊಂಡು ಅವರ ಕೈಕಾಲುಗಳು ಹೇಗೆ ಛಿದ್ರ ಆದವು ಅಂತ ಗೊತ್ತು. ಇನ್ನು ವಾಕಿ ಟಾಕಿಗಳು ಛಿದ್ರ ಆಗಿ ಒಂದಷ್ಟು ಸಾವುಗಳಾಯಿತು, ಒಂದಷ್ಟು ಜನ ಆಸ್ಪತ್ರೆ ಸೇರಿದ್ದಾರೆ. ಇದೆಲ್ಲ Israel ಮಾಡಿದ್ದು ಅಂತ ಗೊತ್ತಾಯಿತು. ಆದರೆ ಮುಂದೊಂದು ದಿನ ನಿಮ್ಮ ಮನೆಗಳಲ್ಲಿ, ಭಾರತದ ಮನೆಗಳಲ್ಲಿ ವಾಷಿಂಗ್ ಮೆಷಿನ್ಗಳು ಸ್ಫೋಟ ಆದರೆ ಇದೇ ರೀತಿ ಅದರ ತೀವ್ರತೆ ಎಷ್ಟಿರ್ಬೋದು? ಅದೇ ಏನಾದರೂ ಫ್ರಿಡ್ಜ್ಗಳು ಸ್ಫೋಟ ಆದರೆ, ನಿಮ್ಮದೇ ಕೈಯಲ್ಲಿದ್ದ Mobile ಸ್ಫೋಟ ಆದರೆ, ಭಾರತದಲ್ಲಿರುವಂಥ ಜನಸಂಖ್ಯೆಗೆ, ನಮ್ಮಲ್ಲಿರುವಂಥ ಜನಸಾಂದ್ರತೆಗೆ, ನಮ್ಮ ಮನೆಯಲ್ಲಿ 4-5 ಜನ ಇರುವಾಗ ಒಂದೊಂದು ದೊಡ್ಡ ದೊಡ್ಡ ಎಲೆಕ್ಟ್ರಾನಿಕ್ ಗೂಡ್ಸ್ಗಳು ಸ್ಫೋಟ ಆದರೆ ಆಗ್ಬೋದಲ್ವ ಮುಂದೊಂದು ದಿನ? ಯಾಕಂದ್ರೆ ಈ ಪ್ರಾಡಕ್ಟ್ಗಳೆಲ್ಲ ಭಾರತದಲ್ಲ, ಬಹುತೇಕ ಪ್ರಾಡಕ್ಟ್ಗಳನ್ನ ನಾವು ಚೀನಾದಿಂದ ತರಿಸ್ಕೋತಾ ಇದ್ದೀವಿ. ಚೈನಾವನ್ನ ಡಿಪೆಂಡ್ ಆಗಿದ್ದೀವಿ ನಾವು ಈಗಲೂ ಕೂಡ ಎಲೆಕ್ಟ್ರಾನಿಕ್ ಗೂಡ್ಸ್ಗಳಿಗೆ. ಭಾರತ ಇನ್ನು ಮೇಕ್ ಇನ್ ಇಂಡಿಯಾ ಅಂತಂದ್ರೂ ಕೂಡ 100ಕ್ಕೆ 100 ಬಿಡಿ, 100ಕ್ಕೆ 50% ಕೂಡ ಸ್ವಾವಲಂಬಿಯಾಗಿಲ್ಲ. ನಿಮಗೆ ಒಂದು ಅಚ್ಚರಿ ವಿಷಯ ನಿಮಗೆ ಗೊತ್ತಿರೋದಿಲ್ಲ, ನಿಮ್ಮ ಮನೆಯಲ್ಲಿ ನೀವು ಪಾತ್ರೆಯನ್ನು ಉಜ್ಜುವಂತ ಒಂದು ಆ ಕಬ್ಬಿಣದ ತಂತಿಯ ರೀತಿ ಇರುವಂತ ಬ್ರಷ್ ಇದೆಯಲ್ಲ, ಅದು ಚೈನಾದಿಂದ ಇಂಪೋರ್ಟ್ ಆಗಿರುತ್ತೆ. ಅದರ ಮೇಲೆ ಮೇಡ್ ಇನ್ ಚೈನಾ ಅಂತ ಬರೆದಿರುತ್ತೆ, ನಾವು ಅದನ್ನು ನೋಡಿರೋದೇ ಇಲ್ಲ, ತಂದಿರ್ತೀವಿ. ಆ ಒಂದು ಪಾತ್ರೆ ಉಜ್ಜೋ ಬ್ರಷ್ ತುಂಬಾ ಚಿಕ್ಕದು, ಅದನ್ನು ಕೂಡ ಚೈನಾದಿಂದ ಎಕ್ಸ್ಪೋರ್ಟ್ ಮಾಡ್ಕೋಬೇಕಾ ಅಂತ ನಮಗೆ ಅನ್ನಿಸ್ಬೋದು. ಆದ್ರೆ ಇನ್ನೂ ಕೂಡ ಭಾರತ ಸೆಲ್ಫ್ ಡಿಪೆಂಡೆಂಟ್ ಆಗಿಲ್ಲ. ಈಗಷ್ಟೇ ನಿಧಾನಕ್ಕೆ ಮೇಕ್ ಇನ್ ಇಂಡಿಯಾ ತರ ಶುರುವಾಗ್ತಾ ಇದೆ. ನಮ್ಮದೇ ತುಮಕೂರಿನಲ್ಲಿ ಒಂದು ಇಂಡಸ್ಟ್ರಿಯಲ್ ಕ್ಲಸ್ಟರ್ ಉದ್ಘಾಟನೆ ಮಾಡಿದ್ರು ಮೋದಿ 2-3 ವರ್ಷಗಳ ಹಿಂದೆ. ತುಂಬಾ ದೊಡ್ಡ ಇಂಡಸ್ಟ್ರಿಯಲ್ ಕ್ಲಸ್ಟರ್. ಅಲ್ಲಿ ಚೈನಾದಿಂದ ಇಂಪೋರ್ಟ್ ಮಾಡಿಕೊಳ್ಳುವ ಬದಲು ನಾವು ನಮ್ಮ ದೇಶದಲ್ಲಿ ಯಾಕೆ ಮಕ್ಕಳ ಆಟಿಕೆಗಳನ್ನು ಪ್ರೊಡ್ಯೂಸ್ ಮಾಡಬಾರ್ದು ಅಂತ. ಇವತ್ತು ಮಕ್ಕಳ ಆಟಿಕೆಗಳಲ್ಲಿ ಕೂಡ ಒಳಗಡೆ ಎಲೆಕ್ಟ್ರಾನಿಕ್ ಇದನ್ನು ಅಳವಡಿಸಿರ್ತಾರೆ, ಮೆಕ್ಯಾನಿಸಮ್ ಅನ್ನು ಅಳವಡಿಸಲಾಗಿರುತ್ತೆ. ಹಾಗಾಗಿ ಯಾವುದು ಎಲ್ಲಿ ಹೇಗೆ ಸ್ಫೋಟ ಆಗುತ್ತೋ ಗೊತ್ತಿಲ್ಲ. ಈ ಬ್ಯಾಟ್ರಿ ಪಕ್ಕದಲ್ಲಿ ಸಣ್ಣದಾಗಿ ಸ್ಫೋಟ ಆಗಬಹುದಾದಂಥ ಒಂದಷ್ಟು ಆ ಒಂದು ಸ್ಫೋಟಕಗಳನ್ನು ಇರಿಸಿ ಅದನ್ನು ಕಳಿಸಲಾಗಿತ್ತು ಅನ್ನುವಂಥದ್ದು ಮಾಹಿತಿ. ಹೇಗೆ Hezbollah ಉಗ್ರರನ್ನ ಈ ಪೇಜರ್ಗಳ ಮುಖಾಂತರ, ವಾಕಿಟಾಕಿ ಮುಖಾಂತರ ಹೇಗೆ ಅದನ್ನು ಸ್ಫೋಟಗೊಳಿಸಲಾಯಿತು ಅಂತ ಹೇಳಿದ್ರೆ, ಅದು ಮ್ಯಾನುಫ್ಯಾಕ್ಚರ್ ಆಗುವಾಗ್ಲೇನೆ ಅದರ ಜೊತೆಗೇನೆ ಇದನ್ನ ಪ್ಲಾನ್ ಮಾಡಿ ಕಳಿಸಲಾಗಿತ್ತು. ಈ ರೀತಿಯ ಬ್ಯಾಟ್ರಿಗಳ ಜೊತೆಗೇನೆ ಅದನ್ನ ಇಟ್ಟು ಕಳಿಸಲಾಗಿತ್ತು. ಅದನ್ನ ಯಾರು ತೆಗೆದು ನೋಡ್ಲಿಲ್ಲ, ಅದನ್ನ ಅಷ್ಟು ಸೂಕ್ಷ್ಮವಾಗಿ ಚೆಕ್ ಮಾಡಲಿಲ್ಲ. ಈಗ ನೂರಾರು ಪ್ರಾಣಹಾನಿಯಾಗುವ ಸ್ಥಿತಿ ಬಂದಿದೆ. ಭಾರತವನ್ನ ಪದೇ ಪದೇ ಟಾರ್ಗೆಟ್ ಮಾಡುವಂತ ಚೀನಾ ಯಾಕೆ ಮುಂದಿನ ದಿನಗಳಲ್ಲಿ ಇದನ್ನ ಮಾಡಬಾರದು? ನಾವು ಎಷ್ಟು ಎಚ್ಚೆತ್ತುಕೊಂಡ್ರೂ ಕೂಡ ಕಡಿಮೆನೆ. ಎಷ್ಟು ಎಲೆಕ್ಟ್ರಾನಿಕ್ ಗೂಡ್ಸ್ ಅನ್ನ ಚೈನಾ ಕಂಪ್ನಿಯದ್ ನಾವು ಬಳಸ್ತಾ ಇದೀವಿ ಗೊತ್ತಾ? ಇವಾಗ ನೀವು ಈ ಸುದ್ದಿಯನ್ನ ನೋಡ್ತಾ ಇರುವಂತ ನಿಮ್ಮ Mobile, ನಿಮ್ಮ ಲ್ಯಾಪ್ಟಾಪ್ ಕೂಡ ಚೈನಾದ ಪ್ರಾಡಕ್ಟೇ ಆಗಿರಬಹುದು. ಹೈಯರ್ ಅನ್ನುವಂಥ ಕಂಪ್ನಿ ಇದೆ, ಲೆನೋವೋ ಲ್ಯಾಪ್ಟಾಪ್ಗಳನ್ನ ಎಷ್ಟು ಬಳಸ್ತಾ ಇದೀವಿ ನಾವು. ಜೊತೆಗೆ ಹುವಾಯ್ ಇದೆ, ಆಮೇಲೆ ಜಿಯೋಮಿ ಇದೆ, ಒಪ್ಪೋ ಇದೆ, ವಿವೋ ಇದೆ. ತುಂಬಾ ಈ ರೀತಿಯ ಇದು ದೊಡ್ಡ ದೊಡ್ಡ ಕಂಪ್ನಿಗಳಾದ್ರೆ ಇನ್ನು ಸಣ್ಣ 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 ಬ್ರ್ಯಾಂಡ್ಗಳ ಮೊಬೈಲ್ಗಳನ್ನು ನಾವು ಬಳಸ್ತಾ ಇದ್ದೀವಿ. ಅದು ಎಷ್ಟೋ ಜನ ಜನಸಾಮಾನ್ಯರು, ತೀರಾ ತಿಳಿದವರು ಬಿಡಿ, ಜನಸಾಮಾನ್ಯರು ಯಾವ ಬ್ರ್ಯಾಂಡ್ ಅಂತ ಕೂಡ ನೋಡಕ್ ಹೋಗಲ್ಲ, ಕಡಿಮೆ ಸಿಕ್ಕಿದ್ರೆ ಅದನ್ನ ತಗೋಬಿಡ್ತಾರೆ. ಚೀನಾದಿಂದ ಇಂಪೋರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಅದು ಕಡಿಮೆ ಹಣದ್ದೇ ಆಗಿರುತ್ತೆ. ಇನ್ನು ಹೇಳ್ತೀವಲ್ಲ, ಚೈನಾ ಪ್ರಾಡಕ್ಟ್ಸು, ಚೈನಾ ಮಾಲ್ ಅಂದ್ರೆ ಅದು ಕಡಿಮೆಗೆ ಸಿಗುತ್ತೆ, ಆದ್ರೆ ಅದು ಬಾಳಿಕೆ ಬರಲ್ಲ, ಡೂಪ್ಲಿಕೇಟ್ ಅಂತ. ಸೊ ಈ ರೀತಿಯ ಪ್ರಾಡಕ್ಟ್ಗಳನ್ನ ಯಥೇಚ್ಛವಾಗಿ ಬಳಸ್ತಾ ಇದೀವಿ. ಎಲೆಕ್ಟ್ರಾನಿಕ್ ಗೂಡ್ಸ್ಗಳಿಗೆ about 80% Indian toys are imported from China ಅಂತ ಹೇಳ್ತಾರೆ. 80% ಮಕ್ಕಳ ಆಟಿಕೆಗಳನ್ನ ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಬೊಂಬೆಗಳು, ಪ್ಲಾಸ್ಟಿಕ್ ಸೈಕಲ್ಗಳು, ಎಲೆಕ್ಟ್ರಾನಿಕ್ ಕಾರ್ಗಳು, ಇದೇ ರೀತಿಯ ಎಲ್ಲ ಐಟಮ್ಗಳನ್ನ ಕೂಡ ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಹಾಗಾಗಿ ನಾವು ತುಂಬಾ ಕೇರ್ಫುಲ್ ಆಗಿರಬೇಕು. ಯಾವಾಗ ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಚೈನಾ ಏನಾದ್ರು ಈ ರೀತಿಯ ಒಂದು ಪ್ಲಾನ್ಡ್ ಆದಂತಹ ಒಂದು ದಾಳಿಯನ್ನ ಭಾರತದ ಮೇಲೆ ಮಾಡಿದ್ರೆ, ಆಗ ಭಾರತ 150 ಕೋಟಿ ಜನಸಂಖ್ಯೆ ಇರುವಂತ ದೇಶ, ಇಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹಾನಿಗಳಾಗುತ್ತೆ. ಹಾಗಾಗಿ ಇನ್ನು ದೀಪಾವಳಿ ಸಂದರ್ಭದಲ್ಲಂತೂ ಇನ್ನೇನು ಕೆಲವೇ ದಿನಗಳಲ್ಲಿ, ತಿಂಗಳುಗಳಲ್ಲಿ ದೀಪಾವಳಿ ಬರುತ್ತೆ. ದೀಪಾವಳಿಯ ದೀಪಗಳನ್ನೇನು ಬಳಸ್ತೀವಿ, ಈ ದೀಪಗಳು ಕೂಡ ಚೈನಾದಿಂದ ಇಂಪೋರ್ಟ್ ಆಗಿರುವಂಥದ್ದು ಬಹಳ. ಹಾಗಾಗಿ ಹಬ್ಬಗಳಲ್ಲಿ ನಾವು ಬಳಸುವಂತಹ ಈ ಚೈನೀಸ್ ಐಟಮ್ಗಳ ಬಗ್ಗೆ ಒಂದಷ್ಟು ಪದೇ ಪದೇ ಅದನ್ನ ಅದ್ರ ಮೇಲೆ ಏನು ಯಾವುದಾದ್ರು ನಿರ್ಬಂಧವನ್ನ ಹೇರಿ ಅನ್ನುವಂಥದ್ದು ಮಾಡ್ಲಾಗ್ತಾ ಇರುತ್ತೆ. ಆದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಒಪ್ಪಂದಗಳೆಲ್ಲ ಇರುತ್ತೆ. ಆ ಕಾರಣದಿಂದ ಯಾವುದನ್ನು ವ್ಯಾಪಾರ ಅದನ್ನ ನಿರ್ಬಂಧ ಹೇರೋಕ್ಕಾಗೋದಿಲ್ಲ. ನಮ್ಮ ದೇಶದಲ್ಲೇ ನಾವು ಸೆಲ್ಫ್ ಡಿಪೆಂಡೆಂಟ್ ಆದಾಗ ಆಮದನ್ನ ಕಡಿಮೆ ಮಾಡ್ಕೋಬಹುದು. ಹಾಗಾಗಿ ಬಹಳಷ್ಟು ಕ್ಯಾಂಡಲ್ಗಳು, ಬೇರೆ ಬೇರೆ ಕಲರ್ಫುಲ್ ಲೈಟ್ಸ್ ಎಲ್ಲ ಇರುತ್ತಲ್ಲ, ಇಂಥದ್ದೆಲ್ಲ ಕೂಡ ಚೈನಾದಿಂದ ನಾವು ಫುಡ್ ಐಟಮ್ಸ್ ಅನ್ನ ಕೂಡ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ಫುಡ್ ಐಟಮ್, ಫಿಶ್ ಐಟಮ್ನಂಥದ್ದು ಕೂಡ ಇಂಪೋರ್ಟ್ ಮಾಡ್ಕೊಳ್ತಾ ಇರುವಂಥದ್ದು. ಬಟ್ ಎಲ್ಲದರಲ್ಲೂ ಕೂಡ ಏನೋ ಬೆರೆಸ್ಬಿಡ್ತಾರೆ. ಈಗ ಏನೋ ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಒಳಗಡೆ, ಆ ಪೇಜರ್ಗಳ ಒಳಗಡೆ ಏನು ಯಾವ ರೀತಿ ಬ್ಲಾಸ್ಟ್ ಅನ್ನು ಮಾಡಿದ್ರು ಆ ರೀತಿ ಮಾಡ್ತಾರೆ ಅಂತಲ್ಲ, ಬೇರೆ ಬೇರೆ ಅದರಲ್ಲಿ ಬೇರೆ ಬೇರೆ ರೀತಿ ಫುಡ್ ಐಟಮ್ಸ್ ಅಲ್ಲಿ ಯಾವುದೋ ಒಂದು ರೀತಿ. ಈಗ ಕೊರೋನಾ ಹೆಂಗೆ ಸ್ಪ್ರೆಡ್ ಆಯ್ತು ಅಂತ, ವುಹಾನ್ನಿಂದ ಸ್ಪ್ರೆಡ್ ಆಯ್ತು ಅಂತ ಹೇಳ್ತೀವಲ್ಲ, ಅದೇ ರೀತಿ ಬಹಳಷ್ಟು ಬಾರಿ ಈ ಚೈನಾದಂತಹ ಕಂಟ್ರಿಗಳು ಬೇರೆ ದೇಶಗಳ ಮೇಲೆ ದಾಳಿ ಮಾಡುವ ವಿಧಾನಗಳನ್ನ ಬೇರೆ ಮಾಡ್ಕೊಂಡಿದ್ದಾವೆ. ಅವು ನೇರವಾಗಿ ಸೈನಿಕರ ಮುಖಾಂತರ ಗಡಿಯಲ್ಲಿ ಗನ್ನುಗಳ ಮುಖಾಂತರ ದಾಳಿ ಮಾಡೋದಿಲ್ಲ. ಈಗ ದಾಳಿಯ ಸ್ವರೂಪ ಕೂಡ ಬದಲಾಗಿದೆ. ಈಗ ಬೇರೆ ಬೇರೆ, ಈಗ Israel ಮಾದರಿಯಲ್ಲಿ ದಾಳಿಗಳು ನಡೆಯುತ್ತಲ್ಲ, ಇಂಥ ಮಾದರಿ ದಾಳಿ ಭಾರತದ ಮೇಲೆ ನಡೆದಿದ್ದೆ ಆದ್ರೆ ಜನಸಂಖ್ಯೆ 150 ಕೋಟಿಯಲ್ಲಿರುವಂತಹ ಜನಸಂಖ್ಯೆ ಬಹಳಷ್ಟು ದೊಡ್ಡ ಹಾನಿಗೊಳಗಾಗುತ್ತೆ. ಹಾಗಾಗಿ ಚೈನಾದ ವಸ್ತುಗಳನ್ನ ಅವಾಯ್ಡ್ ಮಾಡಿ ಅನ್ನುವಂಥ ಕ್ಯಾಂಪೇನ್ಗಳಾಗಾಗ ನಡೀತವೆ. ಇನ್ನ ಗಲ್ವಾನ್ ವ್ಯಾಲಿಯಲ್ಲಿ ಯಾವಾಗ ನಮ್ಮ ಸೈನಿಕರ ಮೇಲೆ ದಾಳಿ ಆಯ್ತು, ಆ ಸೈನಿಕರ ಮೇಲೆ ದಾಳಿ ಆದಾಗ ನಮ್ಮ ದೇಶನೇ ನೂರಾರು ಚೈನೀಸ್ ಆ್ಯಪ್ಗಳನ್ನ ಬಾಯ್ಕಾಟ್ ಮಾಡೋದಕ್ಕೆ, ಅಂದ್ರೆ ಚೈನೀಸ್ ಆ್ಯಪ್ಗಳನ್ನ ಬ್ಯಾನ್ ಮಾಡ್ತು ಭಾರತ. ಹಾಗೆ ಬ್ಯಾನ್ ಆಗಿದ್ದಾಗ ಟಿಕ್ ಟಾಕ್ ಅದಿದು ಎಲ್ಲ ಬ್ಯಾನ್ ಆಯ್ತು. ಆದ್ರೆ ಭಾರತೀಯರು ಸ್ವಯಂ ಪ್ರೇರಿತವಾಗಿ ಭಾರತದ ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ ಅನ್ನ ಬಳಸುವಷ್ಟು ಯೋಚನೆ ಮಾಡಿದ್ರೆ ಪ್ರತಿ ಪ್ರಾಡಕ್ಟ್ನ ಮೇಲೆ made in China, made in India ಇದೆಲ್ಲ ಕೂಡ ಒಂದು ಬರೆದು ಇದ್ದೇ ಇರುತ್ತೆ. ಅದನ್ನ ಗಮನಿಸಿ ತಗೊಂಡ್ರೆ ಆಗ ನೋಡಿ ನಮ್ಮ ದೇಶದ ಒಳಗೇನೆ ತಯಾರಾದ ಪ್ರಾಡಕ್ಟ್ ಇಂದ ಹಾನಿ ಕಡಿಮೆ ಇರುತ್ತೆ. ಈ ರೀತಿಯ ಒಂದು ಏನು ಕುತಂತ್ರದ ದಾಳಿಗಳು ಅದು ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಈಗ ಇದು ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳ್ಬೋದು. ಚೈನಾ ಬಜಾರ್ ಅಂತಾನೆ ನಮ್ಮಲ್ಲಿ ಎಷ್ಟು ಬಜಾರ್ಗಳಿವೆ. ಚೈನಾ ಬಜಾರ್ಗಳು ಸಾವಿರಾರು ಚೈನೀಸ್ ಐಟಮ್ ಅನ್ನ ಸೇಲ್ ಮಾಡುತ್ತೆ. ಕಡಿಮೆಗೆ ಸಿಗುತ್ತೆ ಅಂತ ಅಲ್ಲಿಗೆ ಜನ ಹೋಗ್ತಾರೆ. ಆದ್ರೆ ಅದರಿಂದ ಆಗುವಂತ ಹಾನಿ, ಅದರಿಂದ ದೇಶಕ್ಕೆ ಆರ್ಥಿಕವಾಗಿ ಒಂದ್ ನಷ್ಟ, ಇನ್ನೊಂದು ಯಾವಾಗ ಬೇಕಾದ್ರೂ Israel ನವರು ಈಗ ಪೇಜರ್ಗಳನ್ನ ಬಳಸಿ Hezbollah ಉಗ್ರರ ಮೇಲೆ ಯಾವ ರೀತಿ ದಾಳಿ ಮಾಡಿದ್ರೋ, ಅನಿರೀಕ್ಷಿತ ದಾಳಿ, ಯಾರಿಗೂ ಕೂಡ ಇದನ್ನ ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಿರ್ಲಿಲ್ಲ ಈ ರೀತಿ ಮಾಡ್ಬೋದು ಅಂತ. ಈ ರೀತಿಯ ದಾಳಿ ಭಾರತದ ಮೇಲೆ ಕೂಡ ಆಗ್ಬೋದು. ಯಾಕೆಂದ್ರೆ ಚೀನಾ ಕೂಡ ಟೆಕ್ನಾಲಜಿಯಲ್ಲಿ ತುಂಬಾ ವೇಗವಾಗಿ ಮುನ್ನುಗ್ಗಿರುವಂತ ದೇಶ. ಚೀನಾದಲ್ಲಿ ಸಾಫ್ಟ್ವೇರ್ಗಳನ್ನ ಹ್ಯಾಕ್ ಮಾಡುವಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ದಾಳಿಗಳನ್ನ ಮಾಡೋದು, ವೈರಸ್ಗಳ ಮುಖಾಂತರ ದಾಳಿ ಮಾಡೋದು, ಇದೆಲ್ಲ ಕೂಡ ತುಂಬಾ ಈಗಾಗಲೇ ಚೈನಾ ಅದರಲ್ಲಿ ಕುಖ್ಯಾತಿಯನ್ನ ಪಡ್ಕೊಂಡಿದೆ. ಹಾಗಾಗಿ ಭಾರತದ ಮೇಲೆ ಇದೇ ರೀತಿಯ ಪ್ರಯೋಗವನ್ನ ಚೀನಾದಂಥ ದೇಶ ಮಾಡಿದರೆ ಅದು ಖಂಡಿತ ಭಾರತಕ್ಕೆ ಬರುವ ದಿನಗಳಲ್ಲಿ ದೊಡ್ಡ ಆತಂಕ ತಂದೊಡ್ಡೋದ್ರಲ್ಲಿ ಅನುಮಾನ ಇಲ್ಲ. ಜನ ಎಚ್ಚೆತ್ತುಕೊಂಡ್ರೆ ಬರುವ ದಿನಗಳಲ್ಲಿ ಬಹುಶಃ ಈ ರೀತಿಯ ಚೈನಾ ಮಾಡಬಹುದಾದಂತಹ ದಾಳಿಗಳು ಈಗಾಗಲೇ ಏನು Israel Hezbollah ಉಗ್ರರ ಮೇಲೆ ದಾಳಿ ಮಾಡ್ತೋ ಅದನ್ನ ತಪ್ಪಿಸಬಹುದು ಅಂತ ಅನ್ಸುತ್ತೆ.